ಹಾಂ, ಮಾತಾಡಿ ಸರ್. ಹಾಂ, ಮಾತಾಡಿ ಮಾತಾಡಿ.
ಇವತ್ತಿನ ದಿವಸ ಇವತ್ತಿನ ದಿವಸ ಮೈಸೂರು ಪ- ಮೈಸೂರಿಗೆ ಪಾದಯಾತ್ರೆ ಮೂಲಕ
ಬೇಡ ಬಿಡಿ, ಮೈಕ್ ತೆಗೆದ್ಬಿಡಿ, ಮೈಕ್ ತೆಗೆದ್ಬಿಡಿ ಬೇಗ. ಸರ್, ಒಂದೇ ನಿಮಿಷ, ಆಗೋಯ್ತು ಆಗೋಯ್ತು. ಒಂದು ನಿಮಿಷ, ಪರ್ಮಿಷನ್ ತಗೊಳ್ಳಿ ನಿಮಗೆ. ಹಾಂ ಹಾಂ ಮಾತಾಡಿ.
ಇವತ್ತಿನ ದಿವಸ ಶ್ರೀರಂಗಪಟ್ಟಣದಿಂದ ಮೈಸೂರವರೆಗೆ ಪಾದಯಾತ್ರೆ ಮೂಲಕ ಇವತ್ತಿನ ದಿವಸ ಮೈ- ಮೈಸೂರು ಜಿಲ್ಲೆ ಜಿಲ್ಲೆಗೆ ನಗರಕ್ಕೆ ಆಗಮಿಸಿದ್ದೀವಿ.
ಬೇಗ ಸರ್.
ಈ ಹೋರಾಟದ ಮೂಲಕ, ಈ ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದ್ರೆ, ಈಗಾಗಲೇ ನಾವು ಹದಿನೇಳು ವರ್ಷದಿಂದ ನಿರಂತರವಾಗಿ ಪ್ರತಿಭಟನೆ ಮತ್ತು ಹೋರಾಟ ಮಾಡುವ ಮೂಲಕ ನಮ್ಮ ನಾಳುವ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಮಗೆ ಕಾರ್ಮಿಕರ ಕಾಯ್ದೆ ಕಾಯ್ದೆ ಅಡಿ ಸೇರಿಸಿ ಕನಿಷ್ಠ ವೇತನ ಜಾರಿ ಮಾಡಬೇಕು ಮತ್ತು ಕಾಯಂಗೊಳಿಸ್ಬೇಕಂತೇಳಿ ನಾವು ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮತ್ತು ಬೆಳಗಾವಿಯಲ್ಲಿ ಸಚಿವರು ಮತ್ತು ಇಲಾಖೆ ನಿರ್ದೇಶಕರು ಎಲ್ಲರೂ ಕೂಡ ಒಂದು ವಚನ ಕೊಟ್ಟಿದ್ದರು. ಆ ವಚನ ಬದ್ಧಂತೆ ಕನಿಷ್ಠ ವೇತನ ಕಾಯ್ದೆ ವ್ಯಾಪ್ತಿಯಲ್ಲಿ ಅಳವಡಿಸುವ ಸಲುವಾಗಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದೆ.
ಈ ಕಡೆ ಬಾ, ಅದು ಕಾಣ್ಲಿ ಸರ. ಆ ಸರ ಕಾಣ್ಲಿ ಇಟ್ಕ.
ಇದೇ ಈ ಹಿಂದೆ ಒಂದು ಎರಡು ಸಾವಿರ ಮೂರು ವರ್ಷ ಹಿಂದೆ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ಟೈಮ್ನಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೀನಿ, ನಿಮ್ಮ ಆಶೀರ್ವಾದದಿಂದ ನಾ ಮುಂದಿನ ದಿನ ಮುಖ್ಯಮಂತ್ರಿ ಆದಂದ್ರೆ ನಿಮ್ಮ ಕಾಯಂ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದರು. ಇವತ್ತು ಆ ಮಾತನ್ನು ಮರ್ತಿದ್ದಾರೆ ಮತ್ತು ಕನಿಷ್ಠ ವೇತನ ಮಾಡುವ ಸ- ಸೌಜನ್ಯ ಕೂಡ ಆ, ಅನುಸರಿಸ್ತಾ ಇಲ್ಲ. ಹೀಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಯವರ ಗಮನ ಸೆಳೆಯುವ ಸಲುವಾಗಿ ಈ ಮೊನ್ನೆ ಬ- ಬಜೆಟ್ ಅಧಿವೇಶನ ಏನು ನಡೀತು, ಇದರಲ್ಲಿ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಈ ನಿರೀಕ್ಷೆ ಪ್ರಕಾರ ನಮ್ಮ ಕನಿಷ್ಠ ವೇತನ ಮಾಡ್ತಾರೆ ಅಥವಾ ಕಾಯಂ ಮಾಡ್ತಾರೆ ಅನ್ನೋದನ್ನ ನಾವು ಕನಸು ಕಂಡಿದ್ದೀವಿ. ಅದು ನುಚ್ಚು ನೂರಾಗಿರೋದ್ರಿಂದ ಮತ್ತು ಯಾಕೆ ನಮ್ಮ ನಮ್ಮ ಬಗ್ಗೆ ಸಿ ಎಂ ಅವರು ಇಷ್ಟ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ, ನಮ್ಮ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅನ್ನೋಂಥ ಪ್ರಶ್ನೆಯನ್ನು ನಾವು ಸಿ ಎಂ ಅವರ ತವರು ಜಿಲ್ಲೆಯಲ್ಲಿ ಅವರ ಮನೆಗೆ ಹೋಗಿ ಭೇಟಿಯಾಗಿ ನಾವು ಕೇಳಬೇಕು ಮತ್ತು ನಮ್ಮ ನ್ಯಾಯ ಪಡಿಬೇಕಂತೇಳಿ ಇವತ್ತಿನ ದಿವಸ ನಾವು ಆ, ಶ್ರೀ ಶ್ರೀರಂಗಪಟ್ಟಣದಿಂದ ಪ- ಮೈಸೂರುವರೆಗೆ ಪಾದಯಾತ್ರೆ ಮ- ಮೂಲಕ ಇವತ್ತಿನ ದಿನ ಮೈಸೂರು ನಗರಕ್ಕೆ ಆಗಮಿಸಿದ್ದೀವಿ. ಇಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮಗೆ ಕೂಡ್ಲಿಕ್ಕೆ ಅನುಮತಿ ಕೊಡ್ತೇವೆ, ಹೋರಿ ಕೂಡ್ರಿ ಅಂತೇಳಿ ಅನುಮತಿ ನೀಡಲಾಗಿದೆ. ಇವತ್ತಿನಿಂದ ಆಮರಣಾಂತ ಉಪವಾಸ ಇದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೊಡ್ತೀವಿ. ಈ ನಡುವೆ ಏನಾದರೂ ಸರ್ಕಾರ ನಮ್ಮ ಕಾರ್ಯಕರ್ತರಿಗೆ ಏನಾದರೂ ಸ- ಅಪ- ಆ- ಆ- ತೊಂದರೆ ಅನಾಹುತ ಆದರೆ ಅದಕ್ಕೆ ಮ- ಸರ್ಕಾರವೇ ನೇರ ಹೊಣೆ ಇರ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಕೂಡಲೇ ನಮ್ಮನ್ನ ಕನಿಷ್ಠ ವೇತನ ಕಾಯಂ ಮಾಡಬೇಕು. ಕಾಯಂ ಮಾಡ್ಲಿಕ್ಕೆ ನಿಮಗೆ ಸಮಯಾವಕಾಶ ಬ- ಬೇಕಾದ್ರೆ ನೀವು ಕನಿಷ್ಠ ವೇತನ ಜಾರಿ ಮಾಡಿ ನ್ಯಾಯ ಕೊಡ್ಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೀವಿ.
बोलो भारत माता के, बोलो भारत माता के, बोलो भारत माता के, बोलो भारत माता।